ನಮಸ್ಕಾರ ಪ್ರಿಯ ವೀಕ್ಷಕರೇ, ಅರಬ್ ಸಂಯುಕ್ತ ಸಂಸ್ಥಾನದ ಅಬುಧಾಬಿಯಲ್ಲಿ ನಿರ್ಮಾಣವಾಗಿದ್ದ BAPS Hindu ಮಂದಿರ 2024 ಫೆಬ್ರವರಿ 14ರಂದು ಭಾರತದ ಪ್ರಧಾನಮಂತ್ರಿ, ಭಾರತದ ಭಾಗ್ಯವಿಧಾತ ಮಾನ್ಯ ಶ್ರೀ ನರೇಂದ್ರ ಮೋದಿಯವರಿಂದ ಲೋಕಾರ್ಪಣೆಯಾಗಿತ್ತು. 2024 ನವೆಂಬರ್ 1ನೇ ತಾರೀಕು Deepawali ಹಬ್ಬ. ಅಬುಧಾಬಿ ಹಿಂದೂ ಮಂದಿರದಲ್ಲಿ ಪ್ರಥಮ ಬಾರಿಗೆ Deepawali ಸಂಭ್ರಮ ಹಾಗೂ ಅನ್ನಕೂಟ್ ಆಚರಣೆ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಕ್ತಾದಿಗಳ ಆಗಮನ. Deepawali ಮತ್ತು ಅನ್ನಕೂಟ್ ನೂತನ ವರ್ಷದ ಆಚರಣೆ. ಆಧ್ಯಾತ್ಮಿಕ ಅಂಧಕಾರದಿಂದ ಬೆಳಕಿನೆಡೆಗೆ ಸಾಗುವ ಆಚರಣೆ Deepawali. ದೀಪ ಸಂಭ್ರಮದಿಂದ ದೀಪಗಳನ್ನು ಬೆಳಗಿಸಿ ತಮ್ಮೊಳಗಿನ ಕತ್ತಲೆಯನ್ನು ಕಳೆದು ಬೆಳಕನ್ನು ಕಾಣಬೇಕೆಂದು ಪರಮ ಪೂಜ್ಯ ಪ್ರಮುಖ ಸ್ವಾಮಿ ಮಹಾರಾಜ್ ಕಳೆದ ಶತಮಾನದಲ್ಲಿ ಸಂದೇಶ ನೀಡಿದ್ದರು. ಸ್ವಂತವಾಗಿ ತಮ್ಮನ್ನು ತಾವೇ ಬೆಳಗಿಸಿಕೊಳ್ಳಬೇಕು, ಕಳೆದು ಹೋಗಿರುವ ಕತ್ತಲೆ ಮರುಕಳಿಸದಿರಲಿ, ಮುಂದಿನ ದಿನಗಳು ಬೆಳಕಾಗುತ್ತಿರಲಿ ಎನ್ನುವ ಸಂದೇಶ Deepawali ಆಚರಣೆಯ ಸಂಕೇತವಾಗಿದೆ. ಅನ್ನಕೂಟ್ ನೂತನ ವರ್ಷಾಚರಣೆಯ ದಿನವಾಗಿದೆ. ಈ ದಿನದಂದು ನಮ್ಮ ಭಕ್ತಿಯನ್ನು ಶ್ರೀದೇವರಿಗೆ ಸಮರ್ಪಿಸುವ ದಿನವಾಗಿದೆ. ನಮ್ಮ ಇಂದಿನ ವರ್ಷಗಳಲ್ಲಿ ಅನುಗ್ರಹ ಪಡೆದಿರುವ ನಾವು ನಮ್ಮ ಮುಂದಿನ ವರ್ಷಗಳಲ್ಲಿ ಹೆಚ್ಚು ಹೆಚ್ಚು ಅನುಗ್ರಹಗಳನ್ನು ಅನುಗ್ರಹಿಸುವಂತೆ ಬೇಡಿಕೊಳ್ಳುವ ದಿನವಾಗಿದೆ. ದೀಪಾವಳಿಯ ಸಂಭ್ರಮ, ಅನ್ನಕೂಟ್ ಆಚರಣೆ, ಅಲಂಕಾರಗಳು ಸಾಗಿ ಬಂದಿರುವ ಅಪಾರ ಪ್ರೀತಿ, ಅರ್ಪಣಾ ಮನೋಭಾವ, ಅಭಿವ್ಯಕ್ತಿ ಭಕ್ತಿಯ ಸಂಕೇತವಾಗಿದೆ. ಪ್ರತಿಯೊಂದು ಅಲಂಕಾರಗಳು ಮತ್ತು ನೈವೇದ್ಯಕ್ಕೆ ಬಳಸುವ ಸಿಹಿ ತಿಂಡಿ ತಿನಿಸುಗಳು ಹೆಚ್ಚಿನ ಅರ್ಥವನ್ನು ಹೊಂದಿದೆ. ಈ ಭವ್ಯ ಮಂದಿರದಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಎಲ್ಲ ದೇವತಾ ವಿಗ್ರಹಗಳಿಗೆ ವೈವಿಧ್ಯಮಯ ಭಕ್ಷ್ಯ ಭೋಜನಗಳನ್ನು ಅತ್ಯಂತ ಭಕ್ತಿಪೂರ್ವಕವಾಗಿ ಶ್ರದ್ಧೆಯಿಂದ ತಯಾರಿಸಿ ಅರ್ಪಿಸಲಾಗುತ್ತಿದೆ. ಮಂದಿರದ ಪ್ರಮುಖ ಭಾಗದಲ್ಲಿರುವ ಅಕ್ಷರ ಪುರುಷೋತ್ತಮ ಮಹಾರಾಜ್, ಭಗವಾನ್ ಸ್ವಾಮಿನಾರಾಯಣ್ ಮತ್ತು ಗುಣಾತೀತಾನಂದ ಸ್ವಾಮಿ ಅದ್ಭುತವಾಗಿರುವ ಭಕ್ಷ್ಯ ತಿಂಡಿಗಳನ್ನು ಅತ್ಯಂತ ಸುಂದರವಾಗಿ ಅಲಂಕಾರ ಮಾಡಿ ಸಮರ್ಪಿಸಲಾಗಿದೆ. ಪರಮ ಪೂಜ್ಯ ಮಹಂತ್ ಸ್ವಾಮಿ ಮಹಾರಾಜ್ ಆಧ್ಯಾತ್ಮಿಕ ಗುರುಗಳು ತಮ್ಮ ಕಲ್ಪನೆಯ ಮಂದಿರವನ್ನು ಇಲ್ಲಿ ಸಾಕಾರಗೊಳಿಸಿದ್ದಾರೆ. ತಾವರೆ ಹೂವನ್ನು ಮರುಭೂಮಿಯಲ್ಲಿ ಅರಳಿಸಿದ್ದಾರೆ. ಈ ಮಂದಿರ ನಮ್ಮ ಕಲ್ಪನೆಗೂ ಮೀರಿದ ಭವ್ಯ ಆಕರ್ಷಕ ಮಂದಿರವಾಗಿದೆ. ಇದೊಂದು ಪವಾಡ ಸದೃಶ್ಯವಾಗಿ ಸೃಷ್ಟಿಯಾಗಿರುವ ದೇವಲೋಕವಾಗಿದೆ. ತಾವರೆ ಹೂ ನೀರಿನಲ್ಲಿ ಮತ್ತು ಕೆಸರಿನಲ್ಲಿಯೂ ಅರಳುತ್ತದೆ.
ಮಣ್ಣು ನೀರಿಲ್ಲದೆ ತಾವರೆ ಅರಳಿಸಲು ಸಾಧ್ಯವಿಲ್ಲ. ಆದರೆ ಪ್ರಖರವಾದ ಸುಡು ಬಿಸಿಲಿನ ಮರುಭೂಮಿಯಲ್ಲಿ ತಾವರೆ ಅರಳಿದೆ. ಮಂದಿರದ ರೂಪದಲ್ಲಿ ತಾವರೆ ಅರಳಿ ನಿಂತಿದೆ. ತಾವು ಇವಾಗ ನೋಡುತ್ತಿರುವ ಎಲ್ಲ ಅಲಂಕಾರಗಳು ಅತ್ಯಂತ ಸುಂದರವಾಗಿರುವ ತಾವರೆ ಹೂವಿನ ಮೇಲೆ ಇರಿಸಲಾಗಿದೆ. ಎಲ್ಲ ಸಸ್ಯಾಹಾರ ಭಕ್ಷ್ಯ ಭೋಜನಗಳಾಗಿದೆ. ಕೆಲವು ತಿಂಡಿ ತಿನಿಸುಗಳನ್ನು ಸಾಂಪ್ರದಾಯಿಕ ಶೈಲಿಯಲ್ಲಿ ತಯಾರಿಸಲಾಗಿದೆ. ಸ್ವಾಮಿನಾರಾಯಣರವರಿಗಾಗಿ ತಯಾರಿಸಿ ಸಮರ್ಪಿಸಲಾಗಿದೆ. ವಿವಿಧ ರೂಪಗಳಲ್ಲಿ ಇರುವುದನ್ನು ನೋಡಬಹುದಾಗಿದೆ. ಭಗವಾನ್ ಶ್ರೀಕೃಷ್ಣ ರಾಧೆಯರ ಅಚ್ಚುಮೆಚ್ಚಿನ ಪಕ್ಷಿ ನವಿಲು. ಈ ಅಲಂಕಾರದಲ್ಲಿ ಬಳಸಲಾಗಿರುವುದು ನವಿಲಿನ ಪರಿಕಲ್ಪನೆಯಲ್ಲಿ ಮೂಡಿಬಂದಿರುವ ವಿನ್ಯಾಸ. ವಿಶಾಲವಾಗಿ ಹರಡಿರುವ ನವಿಲಿನ ಗರಿಗಳ ಮೇಲೆ ವೈಷ್ಣವ ನಂಬಿಕೆಯ ನೈವೇದ್ಯಗಳನ್ನು ಜೋಡಿಸಿ ಅರ್ಪಿಸಲಾಗಿದೆ. ಭಗವಾನ್ ಜಗನ್ನಾಥ್ ಜಿಗೆ ರಥದ ಚಕ್ರದ ಆಕೃತಿಯನ್ನು ಸೃಷ್ಟಿಸಲಾಗಿದೆ. ನೈವೇದ್ಯ ಮಾಡಲು ರಥದ ಚಕ್ರದ ಆಕೃತಿಯನ್ನು ಸೃಷ್ಟಿಸಲಾಗಿದೆ. ಸಾಂಪ್ರದಾಯಿಕ ರಥದ ನಿರ್ಮಾಣ ಮಾಡಿ ಭಕ್ತಾದಿಗಳು ಹಗ್ಗದ ಸಹಾಯದಿಂದ ಎಳೆಯುವ ಸಂಪ್ರದಾಯ ಸಾವಿರಾರು ವರ್ಷಗಳಿಂದ ನಡೆದುಕೊಂಡು ಬರುತ್ತಿದೆ. ಇಲ್ಲಿ ರಥದ ಆಕೃತಿ ನಿರ್ಮಿಸಿ ಹಗ್ಗಗಳನ್ನು ಇರಿಸಿ ಸಂಪೂರ್ಣವಾಗಿ ಜಗನ್ನಾಥಪುರಿಯಲ್ಲಿರುವ ದೃಶ್ಯಗಳನ್ನು ಇಲ್ಲಿ ಪುನರ್ನಿರ್ಮಿಸಿ ನೈವೇದ್ಯಗಳನ್ನು ದೇವರಿಗೆ ಸಮರ್ಪಿಸಲಾಗಿದೆ. ಇಲ್ಲಿ ಅತ್ಯಂತ ಸುಂದರವಾಗಿ ಕಾಣುವ ಸಿಹಿ ತಿಂಡಿಗಳನ್ನು ಇರಿಸಲು ವಿಶೇಷ ಮಣ್ಣಿನ ಮಡಕೆಗಳನ್ನು ಸೃಷ್ಟಿಸಲಾಗಿದೆ. ಪ್ರತಿಷ್ಠಾಪಿಸಲಾಗಿರುವ ಎಲ್ಲ ದೇವತಾ ವಿಗ್ರಹಗಳಿಗೆ ಅಕ್ಕಿ ಮತ್ತು ಬೇಳೆಯನ್ನು ಬಳಸಿ ವಿವಿಧ ರೀತಿಯ ವಿವಿಧ ರುಚಿಗಳಲ್ಲಿ ನೈವೇದ್ಯಗಳನ್ನು ತಯಾರಿಸಿ ಅರ್ಪಣೆ ಮಾಡಲಾಗಿದೆ. ದೇವರಿಗೆ ಸಮರ್ಪಿಸಲು ಸನಾತನ ಸಂಸ್ಕೃತಿಯ ಸಾಂಪ್ರದಾಯಿಕ ಶೈಲಿಯನ್ನು ಉಳಿಸಿಕೊಳ್ಳಲಾಗಿದೆ. ಪದ್ಮಾವತಿ, ತಿರುಪತಿ ಬಾಲಾಜಿ ದೇವತಾ ಮೂರ್ತಿಯ ಪೀಠದ ಸುತ್ತಲೂ ಬಾಳೆ ಎಲೆಯಲ್ಲಿ ಅಲಂಕಾರ ಮಾಡಲಾಗಿದೆ. ನೈವೇದ್ಯಗಳನ್ನು ಸಮರ್ಪಿಸಲು ಬಾಳೆ ಎಲೆಯಲ್ಲಿ ನಿರ್ಮಿಸಿದ ಆಕೃತಿಗಳನ್ನು ಇಲ್ಲಿ ನೋಡಬಹುದಾಗಿದೆ. ಸಾಂಪ್ರದಾಯಿಕ ಭಕ್ಷ್ಯಭೋಜನಗಳು, ಸಿಹಿ ತಿಂಡಿ ತಿನಿಸುಗಳು ದೇವರಿಗೆ ಸಮರ್ಪಿಸಲಾಗಿದೆ. ಶಬರಿಮಲೈ ಸ್ವಾಮಿ ಅಯ್ಯಪ್ಪ ಸ್ವಾಮಿಯ ವಿಗ್ರಹದ ಪೀಠಕ್ಕೆ 18 ಚಿನ್ನದ ಮೆಟ್ಟಿಲುಗಳನ್ನು ನಿರ್ಮಿಸಲಾಗಿದ್ದು, ಕೇರಳದ ಸಾಂಪ್ರದಾಯಿಕ ಶೈಲಿಯ ಭಕ್ಷ್ಯ ಭೋಜನಗಳು, ತಿಂಡಿ ತಿನಿಸುಗಳನ್ನು ನೈವೇದ್ಯಕ್ಕಾಗಿ ಅಲಂಕಾರಿಕವಾಗಿ ಜೋಡಿಸಿ ಸಮರ್ಪಿಸಲಾಗಿದೆ. ಭಕ್ತಾದಿಗಳು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ತಯಾರಿಸಿದ್ದಾರೆ. ಭಗವಾನ್ ಶಿವ ಮತ್ತು ಪಾರ್ವತಿ ವಿಗ್ರಹದ ಸುತ್ತಲೂ ಕೈಲಾಸ ಶಿಖರವನ್ನು ನಿರ್ಮಿಸಲಾಗಿದ್ದು, ಪಕ್ಕದಲ್ಲಿ ಮಾನಸ ಸರೋವರವನ್ನು ಸೃಷ್ಟಿಸಲಾಗಿದೆ. ಶಿವನ ಕೈಯಲ್ಲಿರುವ ಡಮರುಗದ ಪ್ರತಿಕೃತಿಗಳನ್ನು ನಿರ್ಮಿಸಿ ಅವುಗಳ ಮೇಲೆ ವಿವಿಧ ರೀತಿಯ ನೈವೇದ್ಯಗಳನ್ನು ಇರಿಸಿ ಅರ್ಪಿಸಲಾಗಿದೆ.
ಭಗವಾನ್ ಶ್ರೀರಾಮಚಂದ್ರ ಮತ್ತು ಸೀತಾಮಾತೆ ಹಾಗೂ ಲಕ್ಷ್ಮಣ ಆಂಜನೇಯ ಪ್ರತಿಷ್ಠಾಪಿಸಲಾಗಿರುವ ಪೀಠದ ಮುಂಭಾಗದಲ್ಲಿ ವಿಶೇಷ ಶಿಲೆಗಳನ್ನು ಬಳಸಿ ರಾಮಸೇತುವನ್ನು ನಿರ್ಮಿಸಲಾಗಿದೆ. ಇದು ತುಂಬ ಅರ್ಥಪೂರ್ಣವಾಗಿರುವ, ಆಧ್ಯಾತ್ಮಿಕವಾಗಿ ನಾವು ನಮ್ಮ ಹಾಗೂ ದೇವರ ಮಧ್ಯೆ ಸೇತುವೆಯನ್ನು ನಿರ್ಮಿಸಿಕೊಳ್ಳಬೇಕಾಗಿದೆ ಎನ್ನುವ ಸಂದೇಶವನ್ನು ಇಲ್ಲಿ ನೀಡಲಾಗಿದೆ. ಇಲ್ಲಿ ಶಿಲೆಗಳು ಸಮುದ್ರದ ಮೇಲೆ ತೇಲುವಂತೆ ಇಲ್ಲಿಯೂ ಸಹ ವಿನ್ಯಾಸ ಮಾಡಲಾಗಿದೆ. ಇಲ್ಲಿಯೂ ಸಹ ಅಯೋಧ್ಯೆಯ ಸಾಂಪ್ರದಾಯಿಕ ತಿಂಡಿ ತಿನಿಸುಗಳನ್ನು ನೈವೇದ್ಯವಾಗಿ ಸಮರ್ಪಿಸಲಾಗಿದೆ. ಅನ್ಕುಟ್ನ ಆಚರಣೆಯಲ್ಲಿ ಮಂದಿರದ ಎಲ್ಲ ಭಾಗಗಳಲ್ಲಿ ಅತ್ಯಂತ ಭಕ್ತಿಭಾವದೊಂದಿಗೆ ಪ್ರೀತಿಯಿಂದ ತಿಂಡಿ ತಿನಿಸುಗಳನ್ನು ನೈವೇದ್ಯಕ್ಕಾಗಿ ತಯಾರಿಸಲಾಗಿದೆ. ಹಸ್ತಕೌಶಲದಿಂದ ತಯಾರಿಸಿರುವ ಅಲಂಕಾರಿಕ ಕಲಾಕೃತಿಗಳು ಹಾಗೂ ವಿನ್ಯಾಸಗಳಲ್ಲಿ ಅತ್ಯಂತ ಶುದ್ಧವಾಗಿ ತಯಾರಿಸಿ ಸಮರ್ಪಿಸಲಾಗಿದೆ. ಇಲ್ಲಿಯ ವಿಶೇಷತೆ, ಎಲ್ಲ ಮತಪಂಥದವರು ಅತ್ಯಂತ ಭಕ್ತಿಭಾವದಿಂದ ತಮ್ಮನ್ನು ಇಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮಂದಿರದೊಳಗಿನ ಪ್ರತಿಷ್ಠಾಪಿತ ದೇವತಾ ಮೂರ್ತಿಗಳಿಗೆ ಆಯಾಯ ಪ್ರದೇಶಕ್ಕೆ ಸಂಬಂಧಿಸಿದ ನೈವೇದ್ಯಗಳನ್ನು ತಯಾರಿಸಿ ಸಮರ್ಪಿಸಲಾಗಿದೆ. ಇದು ಸಾಮರಸ್ಯಕ್ಕೆ ಸಾಕ್ಷಿಯಾಗಿದೆ. ವೈವಿಧ್ಯಮಯ ಆಕೃತಿಯ ಕೇಕ್ಗಳನ್ನು ನಿರ್ಮಿಸಲಾಗಿದ್ದು, ಸಾಂಸ್ಕೃತಿಕವಾಗಿ ಗಮನ ಸೆಳೆಯುವ ವಾಸ್ತುಶಿಲ್ಪಗಳಾದ ದುಬಾಯಿಯ Burj Al Arab, museum of future, ಮರುಭೂಮಿಯ ತಾವರೆಯ ಮೇಲಿರುವ ಮಂದಿರ, ಅಬುಧಾಬಿಯ ಕಾಯಿನ್ ಬಿಲ್ಡಿಂಗ್, ಅಲ್ದಾರ್ ಬಿಲ್ಡಿಂಗ್, ದುಬಾಯಿಯ ಕ್ಲಾಕ್ ಟವರ್, ಅರಬ್ ಸಂಯುಕ್ತ ಸಂಸ್ಥಾನದ ವಾಸ್ತುಶಿಲ್ಪಗಳ ಅನಾವರಣವಾಗಿದೆ. ಇಲ್ಲಿ ಸಸ್ಯಾಹಾರಿ ಅರಬಿಕ್ ಭಕ್ಷ್ಯಗಳು, ತಿಂಡಿ ತಿನಿಸುಗಳನ್ನು ತಯಾರಿಸಿ ನೈವೇದ್ಯಗಳನ್ನು ಸಮರ್ಪಿಸಲಾಗಿದೆ. ಸಂಪೂರ್ಣ Deepawali ಉತ್ಸವ ಮತ್ತು ಅನ್ನಕೂಟ್ ಆಚರಣೆಯನ್ನು ಹಲವಾರು ಕುಟುಂಬಗಳು ಅತ್ಯಂತ ಭಕ್ತಿಭಾವದಿಂದ ಶ್ರದ್ಧೆಯಿಂದ ರಾತ್ರಿ ಪೂರ್ತಿಯಾಗಿ ತಮ್ಮನ್ನು ತೊಡಗಿಸಿಕೊಂಡು ನೈವೇದ್ಯಗಳನ್ನು ತಯಾರಿಸಿ ಮಂದಿರಕ್ಕೆ ತಂದು ತಲುಪಿಸಿದ್ದಾರೆ. ಭಕ್ತಿಯೊಂದಿಗೆ ಶುದ್ಧವಾದ ವಿವಿಧ ಬಗೆಯ ನೈವೇದ್ಯಗಳನ್ನು ದೇವರಿಗೆ ಸಮರ್ಪಿಸಲಾಗಿದೆ. ಅನುಗ್ರಹಿಸಿರುವ ದೇವರಿಗೆ ಕೃತಾರ್ಥರಾಗಿರುವಂತಹ ಸನ್ನಿವೇಶ ಸೃಷ್ಟಿಯಾಗಿದೆ. ಭಕ್ತಿ, ಭಜನೆ, ಮಹಾಮಂಗಳಾರತಿಯೊಂದಿಗೆ ಮುಂಬರುವ ವರ್ಷಗಳಲ್ಲಿ ಸುಖ, ಶಾಂತಿ, ನೆಮ್ಮದಿ ಸದಾ ಕರುಣಿಸಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಲಾಗಿದೆ. ನೈವೇದ್ಯಕ್ಕಾಗಿ 800 ವಿವಿಧ ತಿಂಡಿ ತಿನಿಸುಗಳ ಭಕ್ಷ್ಯಗಳನ್ನು ತಯಾರಿಸಲಾಗಿದೆ. ಎಲ್ಲ ನೈವೇದ್ಯಗಳನ್ನು ಅತ್ಯಂತ ವಿಶಿಷ್ಟ ಶೈಲಿಯ ವಿನ್ಯಾಸಗೊಳಿಸಿರುವ ವೈವಿಧ್ಯಮಯ ಕಲಾಕೃತಿಗಳ ಮೂಲಕ ಸಮರ್ಪಿಸಲಾಗಿದೆ.
ಇಲ್ಲಿ ಎಲ್ಲ ರೀತಿಯಲ್ಲಿಯೂ ತಯಾರಿಕಾ ಹಂತದಿಂದ ಸಂಪೂರ್ಣ ಹಂತದವರೆಗೆ ತೊಡಗಿಸಿಕೊಂಡಿರುವವರು ಮಂದಿರದ ಪರಮ ಭಕ್ತ ವೃಂದದವರು. ಹೆಚ್ಚಿನವರು ತಮ್ಮ ಸಮಯ ಹಾಗೂ ಪರಿಶ್ರಮ ಮತ್ತು ತಂತ್ರಜ್ಞಾನವನ್ನು ಸಲ್ಲಿಸಿದವರು, ವಿವಿಧ ಕ್ಷೇತ್ರದಲ್ಲಿ ದುಡಿಯುತ್ತಿರುವವರು ಇಲ್ಲಿ ಬಂದು ಸ್ವಯಂ ಸೇವಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ತಮ್ಮ ಪ್ರಾರ್ಥನೆಗಳನ್ನು ಸಲ್ಲಿಸಿದ್ದಾರೆ. ಸ್ವಯಂ ಸೇವಕರು ಪಾರ್ಕಿಂಗ್ ಜಾಗದಲ್ಲಿಯೂ ಸಂಚಾರ ಸುಗಮವಾಗುವಂತೆ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸ್ವಯಂ ಸೇವಕರು ಬರುತ್ತಿರುವವರಿಗೆ ನೀರನ್ನು ಸಹ ಕೊಟ್ಟು ಸ್ವಾಗತಿಸುತ್ತಿದ್ದಾರೆ. 36,000ಕ್ಕಿಂತಲೂ ಹೆಚ್ಚು ಭಕ್ತಾದಿಗಳು ಮಂದಿರಕ್ಕೆ ಭೇಟಿ ನೀಡಿ ದರ್ಶನ ಪಡೆದು ಪುನೀತರಾಗಿದ್ದಾರೆ. ಸಾಂಪ್ರದಾಯಿಕ ಉಡುಗೆ ತೊಡುಗೆಗಳಲ್ಲಿ ಸಂಸಾರ ಸಮೇತರಾಗಿ ಬಂದಿದ್ದರು. ತಮ್ಮ ಪ್ರಾರ್ಥನೆಗಳನ್ನು ಭಕ್ತಿ ಭಾವದಿಂದ ಸಲ್ಲಿಸಿದ್ದರು. ಸಂಪೂರ್ಣ ದೀಪಾವಳಿ ಉತ್ಸವ ಬರೇ ಹಿಂದೂ ಸನಾತನಿ ಧರ್ಮೀಯರಿಗೆ ಮಾತ್ರವಲ್ಲ, ಸರ್ವ ಧರ್ಮದವರು ಸಹ ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದರು. ಸರ್ವಧರ್ಮಕ್ಕೆ ಸಾಕ್ಷಿಯಾದ ದೀಪಾವಳಿ ಆಚರಣೆ ಭಾರತ ಮತ್ತು ಅರಬ್ ಸಂಯುಕ್ತ ಸಂಸ್ಥಾನ ಮಾತ್ರವಲ್ಲ, ವಿಶ್ವದ ಎಲ್ಲೆಡೆಗಳಿಂದಲೂ ವಿವಿಧ ದೇಶೀಯರು ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದರು. ಅರಬ್ ಸಂಯುಕ್ತ ಸಂಸ್ಥಾನ UAEಯ ಆಡಳಿತ ಸರ್ಕಾರ, ಲೋಕಲ್ ಪೊಲೀಸ್, ಕಮ್ಯುನಿಟಿ ಅಫೇರ್ಸ್ ಮತ್ತು ಎಲ್ಲ ಸರ್ಕಾರಿ ಅಧಿಕಾರಿಗಳು ಈ ಸಂಭ್ರಮದಲ್ಲಿ ಕೈಜೋಡಿಸಿ ಟ್ರಾಫಿಕ್, ಸೆಕ್ಯೂರಿಟಿ ಎಲ್ಲ ವ್ಯವಸ್ಥೆಗಳನ್ನು ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಮಂದಿರಕ್ಕೆ ಬರುವ ಯಾತ್ರಾರ್ಥಿಗಳಿಗೆ ಯಾವ ರೀತಿಯಲ್ಲಿಯೂ ತೊಂದರೆಯಾಗದಂತೆ ಜಾಗ್ರತೆ ವಹಿಸಿದ್ದಾರೆ. ಇದು ಬರೇ ದೀಪಾವಳಿ ಅನ್ನಕುಟ್ ಸಂಭ್ರಮಕ್ಕೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದಿರುವುದು ಮಾತ್ರವಲ್ಲ, ದೀಪಾವಳಿಯ ಮುನ್ನ ದಿನ ಸಹ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಮತ್ತು ದೀಪಾವಳಿಯ ಮರುದಿನ ಸಹ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭೇಟಿ ನೀಡಿದ್ದಾರೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸಿದವರು ಭಕ್ತಾದಿ ಬಂಧುಗಳು ನೂತನ ವರ್ಷಾಚರಣೆಗೆ ತಮ್ಮ ಪ್ರಾರ್ಥನೆಗಳನ್ನು ಸಲ್ಲಿಸಿದ್ದಾರೆ. ವಿಶ್ವದಾದ್ಯಂತ ನೆಲೆಸಿರುವ ಮನುಕುಲ, ಪ್ರಾಣಿ, ಪಕ್ಷಿ ಸಂಕುಲ, ಜಲಚರಗಳು ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಸದಾ ಇರಲಿ ಎಂದು ಪ್ರಾರ್ಥನೆ ಸಲ್ಲಿಸಲಾಗಿತ್ತು. ಇದು ಅಬುಧಾಬಿ ಹಿಂದೂ ಮಂದಿರದ ದೀಪಾವಳಿ ಮತ್ತು ಅನ್ನಕುಟ್ ಆಚರಣೆಯ ಒಂದು ದೃಶ್ಯ ವೈಭವ ಇಂದು ತಮ್ಮ ಮುಂದೆ ತಾವೆಲ್ಲ ವೀಕ್ಷಿಸಿದ್ದೀರಾ. ಎಲ್ಲರಿಗೂ ವಂದನೆಗಳು. ಲೋಕ ಸಮಸ್ತ ಸುಖಿನೋ ಭವಂತು.